ನಮಸ್ಕಾರ ರೀಪ ಎಲ್ಲರಿಗೂ. ಕರ್ನಾಟಕ ರಾಜ್ಯದ ಸಿದ್ದರಾಮಯ್ಯ ಒಂದು ಐತಿಹಾಸಿಕ ಒಂದು ನಿರ್ಣಯ ತಗೊಂಡಾರ. ಅದೇನು ನಿರ್ಣಯ ಅಂತಿ ಕಾಕ, ಏನು ಹೇಳ್ತಿ, ಯಾವ ಸುದ್ದಿ ತೊಗೊಂಡು ಬಂದಿ ಅಂತಿರ್ಬೇಕು ನಿಮಗೆ. ಬಹಳ ಕುತೂಹಲಭರಿತವಾದ ಸುದ್ದಿ ಐತಿ. ಈ ಒಂದು ಐತಿಹಾಸಿಕ ನಿರ್ಣಯನ ಸಿದ್ದರಾಮಯ್ಯಗೆ ಇವತ್ತು ಸರ್ಕಾರ ಅಧಿಕಾರ ನಡ್ಸಾಕ ಕೊಡ್ತು. ಈ ಹಿಂದೆ ಇದ್ದಂಥ BJP ಸರ್ಕಾರ ಆ ನಿರ್ಣಯ ತಗೊಳ್ಳಂತಲೇ ಅವರನ್ನು ಮೂಲೆಗೆ ಅಟ್ಟಿಸಿದ್ದು ಇದೇ ಕರ್ನಾಟಕ ರಾಜ್ಯದ ಮತದಾರರು. ಅದ್ಯಾವುದು ಸುದ್ದಿ ಅಂತೀರಿ? ಹಿಜಾಬದ ಸುದ್ದಿ. ಹಿಜಾಬ ಮತ್ತು ಉಡುಗೆ ತೊಡುಗೆ, ಊಟ ತಿಂಡಿ ಅವರವರ ವೈಯಕ್ತಿಕ ವಿಚಾರ. ಅವರು ಹಿಜಾಬ್ ಹಾಕೋಬಹುದು, ಹಿಜಾಬ್ ಹಾಕೋಲಿಲ್ಲ ಅಂದ್ರೂ ಶಾಲೆಗೆ ಪ್ರವೇಶ. ಅವರವರ ಉಡುಗೆಗಳನ್ನು ತೊಡುಗೆಗಳನ್ನು ಕೇಳುವವರು ನೀವ್ಯಾರು ಅಂತಾರೆ ಸಿದ್ದರಾಮಯ್ಯ. ನಿಜಕ್ಕೂ ಇದೊಂದು ಸ್ವಾಗತಾರ್ಹ ನಿರ್ಣಯ. ಯಾಕಂದರೆ ಹಿಜಾಬ್ ಒಂದು ಸಂಪ್ರದಾಯದ ಪ್ರಕಾರ ಭಾರತೀಯ ಸಂಸ್ಕೃತಿಯಲ್ಲಿಯೂ ಹಿಂದೂ ಸಂಸ್ಕೃತಿಯಲ್ಲಿಯೂ ಇಸ್ಲಾಂ ಸಂಸ್ಕೃತಿಯಲ್ಲಿಯೂ ತನ್ನ ಮೈಗಳನ್ನು ಮುಚ್ಚಿ ಬಹಳ ಸಾಂಸ್ಕೃತಿಕವಾಗಿ ಯಾವುದೇ ಅಂಗಾಂಗಗಳನ್ನು ಹೊರಗೆ ಕಾಣಬಾರದಂಗೆ ಬಹಳ ಸುಸಂಸ್ಕೃತ ಕುಟುಂಬದಿಂದ ಬಂದಂಥ ಆ ಹೆಣ್ಣಿಗೆ ಒಂದು ಮಹಾ ಗೌರವ ನಮ್ಮ ಇತಿಹಾಸದಲ್ಲಿ ಐತಿ. ಆ ರೀತಿ ಹಿಜಾಬ್ ಹಾಕೊಂಡು ಬಂದರ ಏನು ಅಂತಾರು ಭಾರತೀಯ ಜನತಾ ಪಕ್ಷದವರ? ಹಿಜಾಬ್ ಒಂದು ಇಸ್ಲಾಮದ ಸಂಕೇತ ಅಂತೇಳಿ ಅದಕ್ಕೆ ಹಿಜಾಬ್ ಸಲುವಾಗಿ ಕರ್ನಾಟಕ ರಾಜ್ಯಾದ್ಯಂತ ಕೋಲಾಹಲ ಮಾಡಿದಿರಿ. ಎಲ್ಲಿ ನೋಡಿದಲ್ಲಿ ಸ್ಕೂಲ್ ಕಾಲೇಜ್ದಾಗ ಗದ್ದಲ, ಶಿಕ್ಷಣಗಳು ಹಾಳಾದು, ಎಲ್ಲರ ಗಮನ ಆದ ವಿವಾದ ಗಲಭೆಗಳಿಗೆ ನೋಡಾಕತ್ರು. ಆದರೆ ಹಿಜಾಬದಿಂದ ಏನು ತೊಂದರೆ ಆಗತೈತಿ, ಹಿಜಾಬ್ ಏನು ಮಾಡೈತಿ ಅನ್ನೋದು ಅದಕ್ಕೆ ಫಲಿತಾಂಶನ ಇನ್ನೂವರೆಗೆ ಶೂನ್ಯ ಐತಿ. ಆದ್ರೆ ಸಿದ್ದರಾಮಯ್ಯ ಸ್ವತಃ ಹೇಳ್ತಾರ, ನಾ ಲುಂಗಿ ಉಡ್ತೀನಿ, ಜುಬ್ಬ ಹಾಕೋತೀನಿ, ನೀನು ಹಿಜಾಬ್ ಹಾಕೋತೀನಿ, ಟೊಪ್ಪಿಗೆ ಹಾಕೋತಿ, ನೀನು ಏನು ಊಟ ಮಾಡ್ತಿ, ನಾ ಏನು ಊಟ ಮಾಡ್ತೀನಿ, ನೀನು ಇದನ್ನೇ ಊಟ ಮಾಡಬೇಕು, ಇದನ್ನೇ ಧರಿಸಬೇಕು ಅನ್ನೋ ಹೇಳುವ ಹಕ್ಕು ನನಗಿಲ್ಲ, ನಿನಗೆ ನಾನು ಇದನ್ನು ಹಾಕೋಬೇಕು ಅದನ್ನು ಹಾಕೋಬೇಕು ಹೇಳುವ ಹಕ್ಕು ನಿನಗೂ ಇಲ್ಲ. ನಿಜಕ್ಕೂ ಹಿಜಾಬ್ ಒಂದು ಸಂಪ್ರದಾಯ ಪ್ರಕಾರ ಮಾನ ಮರ್ಯಾದೆಯ ಸಂಕೇತ. ಹಿಂದೂ ಸಂಸ್ಕೃತಿಯಲ್ಲಿ ತಲೆ ತುಂಬ ಸೆರಗ ತಗೋತಾರ. ಎಷ್ಟೊಂದು ಭಾರತೀಯ ಸಂಸ್ಕೃತಿಯ ನಾರಿ ವಿಶ್ವ ಸುಂದರಿ ಅಂತಾರ, ಭುವನೇಶ್ವರಿ ಅಂತಾರ, ಚಾಮುಂಡೇಶ್ವರಿ ಅಂತಾರ. ಇದೇ ರಾಣಿ ಚೆನ್ನಮ್ಮ ಸಹಿತ ತಲೆಯ ಮೇಲೆ ಸೆರಗ ಹಾಕಿ ಯುದ್ಧ ಆಡಿದಂಥ ಧೀಮಂತ ಇತಿಹಾಸವುಳ್ಳಂಥ ಇದೇ ಕರ್ನಾಟಕ ರಾಜ್ಯದಲ್ಲಿ ಹಿಜಾಬ್ ಸಂಸ್ಕೃತಿಯಿಂದ ಇದೇ ಭಾರತೀಯ ಜನತಾ ಪಕ್ಷ ಚುನಾವಣೆಯಲ್ಲಿ ನುಚ್ಚು ನೂರು ಆಯಿತು. ಯಾವ ಧರ್ಮವನ್ನು ದ್ವೇಷಿಸಬಾರದು, ಯಾವ ಧರ್ಮವನ್ನು ಹೀಯಾಳಿಸಿ ಹಿಗ್ಗಾಮುಗ್ಗ ತರಾಟೆಗೆ ತಗೊಳ್ಳಬಾರದು. ನಿನ್ನ ಧರ್ಮವನ್ನು ಪ್ರೀತಿಸು, ಇನ್ನಿತರ ಧರ್ಮವನ್ನು ಗೌರವಿಸು ಅಂತೇಳಿ ಪ್ರಥಮ ಪ್ರತಿಯೊಂದು ಗ್ರಂಥಗಳು ಹೇಳ್ತಾವ. ಆದರೆ ಹಿಜಾಬದಿಂದ, ಜಟಕಾ ಕಟ್ಟದಿಂದ, ಹಲಾಲ್ ಕಟ್ಟದಿಂದ, ಹರಾಮ ಕಟ್ಟದಿಂದ ಏನೇನೋ ಇಲ್ಲ ಸಲ್ಲದ ವಿವಾದಗಳನ್ನು ಎಬ್ಬಿಸಿ ಇವತ್ತು ನುಚ್ಚು ನೂರಾಗಿ ಇವತ್ತು ವಿರೋಧ ಪಕ್ಷದಲ್ಲಿಯೂ ಸಹಿತ ನಿಮ್ಮ ನಿಶಕ್ತಿ ಪ್ರದರ್ಶನ ಮಾಡಿದಿರಿ. ಇದೇ ಚಳಿಗಾಲ ಅಧಿವೇಶನದಲ್ಲಿ ನೀವು ಆಡಳಿತ ಪಕ್ಷದ ಮೇಲೆ ಯಾವ ರೀತಿ ಬ್ರಹ್ಮಾಸ್ತ್ರಗಳನ್ನ ಎಸೆಯುವಂಥ ಶಕ್ತಿನೂ ಸಹಿತ ನಿಮ್ಮಲ್ಲಿ ಕುಂದಿ ಹೋಯಿತು, ನಿಮ್ಮನ್ನು ವಿರೋಧ ಪಕ್ಷದಲ್ಲಿ ಕೂಡಿಸಿದರು. ಆದರೆ ಭಾರತದ ಪ್ರಧಾನಮಂತ್ರಿ ಇವತ್ತು ಹೇಳಕತ್ತಾರ, ಇದು ಹಿಂದೂ ರಾಷ್ಟ್ರ ನಾವು ಮಾಡುವುದಿಲ್ಲ, ಎಲ್ಲರೂ ಸಮಾನತೆಯ ಬದುಕು ಬದುಕೋಣ, ಸಂವಿಧಾನದ ಪ್ರಕಾರ ನಡೆಯೋಣ ಅಂತಾರ ಪ್ರಧಾನಮಂತ್ರಿ ಮೋದಿಯವರು. ನಾವು ಅನೇಕ ಬಾರಿ ಹೇಳಿದ್ದೇವೆ, ಪ್ರಧಾನಮಂತ್ರಿ ಒಳ್ಳೆಯವರು, ಪ್ರಧಾನಮಂತ್ರಿಯ ಸುತ್ತಮುತ್ತ ಇರುವವರು ಡೇಂಜರ್, ಡೇಂಜರ್ ಝೋನ್, ಅಪಾಯ. 11,000 15,000 ವೋಲ್ಟ್ ಅಂತ ಹಾಕಿರ್ತಾರೆ ನೋಡ್ರಿ KVR, ಹಂಗೆ ಇದ್ದಂಗೆ ಅದು ಒಂದು ಬುರುಡೆ ಹಾಕಿರ್ತಾರೆ, ಕೆಳಗೆ ಅಪಾಯ ಅಂತ ಹಾಕಿರ್ತಾರೆ. ಹಂಗೆ ಈ ಮೋದಿಯವರ ಅಕ್ಕಪಕ್ಕದಲ್ಲಿ ಇರುವವರು ಡೇಂಜರ್. ಆದರೆ ಮೋದಿ ಒಬ್ಬ ದೇಶಕ್ಕೆ ಒಳ್ಳೆಯ ಪ್ರಧಾನಿ. ಅವರು ಮಾಡುವಂಥ ಆರ್ಥಿಕತೆ, ಶೈಕ್ಷಣಿಕತೆ, ಇವತ್ತು ಐತಿಹಾಸಿಕ ನಿರ್ಣಯಗಳನ್ನು ತೆಗೆದುಕೊಂಡು ಇಡೀ ಜಗತ್ತಿನಲ್ಲಿ ಭಾರತ ದೇಶವೊಂದು ತೋರಿಸಿಕೊಟ್ಟಂಥ ಇದೇ ಪ್ರಧಾನಮಂತ್ರಿ ಮೋದಿಯವರು. ಈ ಶಿಷ್ಯಂದ್ರ ಮಾತ್ರ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಬೆಂಕಿ ಹಚ್ಚಿ ಪ್ರತ್ಯೇಕತಾ ಭಾವನೆಯನ್ನು ನಿರ್ಮಾಣ ಮಾಡತ್ತಾರ. ಆದರೆ ಸಿದ್ದರಾಮಯ್ಯ ಇವತ್ತು ಘೋಷಣೆ ಮಾಡಿದ್ದು, ನೀವು ಹಿಜಾಬ್ ಹಾಕೋರಿ, ನೀವು ಓಡ್ನಿ ಹಾಕೋರಿ, ನೀವು ಸೆರಗ ಹಾಕೋರಿ, ನೀವು ಏನು ಹಾಕೋತೀರಿ ಹಾಕೋರಿ, ನಿಮ್ಮ ಬಿಟ್ಟ ವಿಷಯ, ನಿಮ್ಮ ಆಹಾರ ಪದ್ಧತಿ ಕೇಳುವ ಹಕ್ಕು ನನಗಿಲ್ಲ, ನನ್ನ ಆಹಾರ ಪದ್ಧತಿ ಕೇಳುವ ಹಕ್ಕು ನಿಮಗಿಲ್ಲ. ಇದೇ ಒಂದು ಸಣ್ಣ ಉದಾಹರಣೆ ಹೇಳ್ತಾನೆ ಕೇಳ್ರಿ. ಇದೇ ನೂರಾರು ರೂಪಾಯಿ 100 ರೂಪಾಯಿ ಕಾಣಿಕೆ ಇವತ್ತು ಕಟಕರ ಮನೆಗೆ ಹೋಗುತ್ತೈತಿ, ವೇಶ್ಯರ ಮನೆಗೆ ಹೋಗುತ್ತೈತಿ, ಮದ್ಯದ ಅಂಗಡಿಗೆ ಹೋಗುತ್ತೈತಿ, ಎಲ್ಲೆಲ್ಲೋ ಯಾವ್ಯಾವೋ ದನಗಳ ಕಟ್ ಮಾಡುವಂಥ ಅಂಗಡಿಗಳಿಗೂ ಆ ನೋಟು ಹೋಗುತ್ತೈತಿ, ರಕ್ತ ಕ್ಷಿಪ್ತವಾಗಿ ಮಿಶ್ರಿತವಾಗಿ ತಿರುಗಾಡಿ ಹೋಗುತ್ತೈತಿ. ಮತ್ತೆ ಅದು ಮಸೀದಿ ಮತ್ತು ದರ್ಗಾ ಮತ್ತು ಮಂದಿರಗಳ ಆರತಿಯ ತಟ್ಟೆಯಲ್ಲಿ ಬಂದು ಬೀಳ್ತೈತಿ. ಅವಾಗೆಲ್ಲಿ ಜಾತಿ ಇತ್ತು, ಅವಾಗ ತಿರಸ್ಕಾರ ಮಾಡಬೇಕಾಗಿತ್ತು. ಈ ನೋಟು ಎಲ್ಲಿಂದ ಬಂತು, ಯಾವ ಜಾತಿಯಿಂದ ಬಂತು ಅಂತೆ ಭಾಳ ವಿಚಾರ ಮಾಡ್ಕೋತ ಹೋದ್ರೆ ಭಾಳ ಅದಾವ್ರಿ. ಆದ್ರೆ ಭಾವೈಕ್ಯತೆ ಸಂಕೇತ ಸಾರ್ಬೇಕು. ಅಣ್ಣ ಬಸವಣ್ಣವರು ಹೇಳಿದಂತೆ ನುಡಿಯಬೇಕು. ಮೊಹಮ್ಮದ್ ಪ್ರವಾದಿಯವರು ಏನು ಹೇಳಿದರು, ಸೂಫಿ ಸಂತರು ಏನು ಹೇಳಿದರು, ಕನಕದಾಸರು ಏನು ಹೇಳಿದರು, ದೊಡ್ಡ ದೊಡ್ಡ ವ್ಯಕ್ತಿಗಳು ಏನು ಹೇಳಿದರು, ಆ ಪುಸ್ತಕಗಳನ್ನು ನಾವು ಓದಾಕ ತಯಾರಿಲ್ಲ. ಈಗ ಯಾರ್ಯಾರೋ ಬಂದು ಬಂದು ಒಂದೊಂದು ಪುಸ್ತಕ ಚಾಪ್ಸಾತಾರ, ಇತಿಹಾಸಗಳನ್ನ ತಿರ್ಚಾಕತ್ತಾರ. ಇತಿಹಾಸವನ್ನು ಬೇರೆ ಬೇರೆ ರೀತಿಯಿಂದ ನಮ್ಮ ಯುವ ಪೀಳಿಗೆಯನ್ನು ಬರ್ಬಾದ ಮಾಡುವಂಥವರಿಗೆ ಇದೇ 2024ರಲ್ಲಿ ತಿರಸ್ಕಾರ ಮಾಡ್ತೀರಿ. ನೀವು ಎಷ್ಟು ಜನ ಮಾಡ್ತೀರಿ ಅನ್ನೋದು ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕಿರಿ. ಮತ್ತು ಸಿದ್ದರಾಮಯ್ಯ ಒಂದು ಐತಿಹಾಸಿಕ ನಿರ್ಣಯ ತೆಗೆದುಕೊಂಡಿದ್ದು, ಸಂಪ್ರದಾಯದ ಪ್ರಕಾರ ನಮ್ಮ ಶರೀರವನ್ನು ಮಾನ ಮರ್ಯಾದೆಯಿಂದ ಮುಚ್ಚಿಕೊಂಡು ಹೋಗು ಅಂಥೇಳಿ ಧರ್ಮಗ್ರಂಥಗಳು ಹೇಳಿರುವಾಗ ಇವ್ರ್ಯಾರ್ರೀ ನಮ್ಮ ಹಿಜಾಬ್ ತೆಗೆಯೋರು, ಓಡ್ನಿ ತೆಗೆಯೋರು, ಜಟಕ ಕಟ್ ಮಾಡೋರು, ಹಲಕ ಕಟ್ ಮಾಡೋರು, ಹರಾಮ ಹಲಾಲ ಹೇಳೋರು ಯಾರು? ಆ ಸಂಪ್ರದಾಯ ಮೊದಲಿಂದಲೇ ಬಂದಿದ್ದು. ಇದೇ ರಾಜಸ್ಥಾನದಲ್ಲಿಯೂ ನೋಡ್ರಿ, ಹಿಂದೂ ಪ್ರತಿ ಹೆಣ್ಣು ಮಗಳು ಸಹಿತ ಎಷ್ಟೊಂದು ಹಿಜಾಬದ ರೂಪದಲ್ಲಿ ಸೀರೆಯನ್ನು ಕೆಳಗೆ ಉಟ್ಕೊಂಡು ಹೋಗ್ತಾಳ, ಮುಖ ಸಹಿತ ಕಾಣುವುದಿಲ್ಲ. ಅಲ್ಲಿ ಸಂಸ್ಕೃತಿ ಇಲ್ಲೇನ್ರಿ? ಮಧ್ಯಪ್ರದೇಶಕ್ಕೆ ಹೋಗ್ರಿ, ರಾಜಸ್ಥಾನಕ್ಕೆ ಹೋಗ್ರಿ, UPಗೆ ಹೋಗ್ರಿ, ಬಿಹಾರಕ್ಕೆ ಹೋಗ್ರಿ, ಕೆಲವು ಸಂಪ್ರದಾಯಗಳನ್ನು, ಅದು ಧಾರ್ಮಿಕ ಸಂಪ್ರದಾಯಗಳನ್ನು ಕೆಣಕಲಿಕ್ಕೆ ಹೋಗಬಾರದು. ಇದೇ ಇವತ್ತಿನ ವಿಶೇಷ ಸ್ಟೋರಿ. ನಾವೆಲ್ಲರೂ ಒಂದಾಗಿ ಬಾಳೋದನ್ನು ಕಲಿತದ್ದು ಬಿಟ್ಟು ಇವತ್ತು ಯಾವ್ಯಾವ ಸಣ್ಣ ವಿಚಾರಕ್ಕಾಗಿ ಅಲ್ಲೋಲ ಕಲ್ಲೋಲ ಮಾಡುತ್ತಿರುವಂಥ ಮತಾಂಧ ಅಂಧ ಭಕ್ತರಿಗೆ ಏನು ಇನ್ನು ಬುದ್ಧಿ ಬರ್ತೈತಿ ಇನ್ನು ಕಾದು ನೋಡ್ಬೇಕಲ್ರಿ. ಹಂಗಾರ ನಂಬರ್ 1 ಚಾನಲ್ ಕಾಯಮ್ಮ ನೋಡ್ಕೊತ ಹೋಗ್ರಿ. ಮತ್ತೊಂದು ಕಡಕ ಜವಾರಿ ಸುದ್ದಿಯೊಂಗ ಬರ್ತಾನೆ ಕಾಕ. ನಮಸ್ಕಾರ.
ಹಿಜಾಬ್ ಅದು ವಾಪಸ್ ತಗೊಂಡ್ಬಿಡ್ತೀವಿ. ಈಗೇನು ಹಿಜಾಬ್ ಇಲ್ಲ ಈಗ, ನೋ ಹಿಜಾಬ್. ಹಿಜಾಬ್ ಹಾಕೊಂಡು ಹೋಗ್ಬೋದು ಈಗ, ಗೊತ್ತಾಯ್ತಾ? ಹಾ, ಆದೇಶ ವಾಪಸ್ ತಗೊಳ್ಳಿ ಅಂತ ಹೇಳಿದ್ದೀನಿ ನಾನು. ಈಗ ಡ್ರೆಸ್ ಹಾಕೊಳ್ಳೋದು, ಊಟ ಮಾಡೋದು ನಿಮ್ಗೆ ಸೇರಿದ್ದು. ನಾನು ಯಾಕೆ ನಿನಗೆ ಅಡ್ಡಿಪಡಿಸ್ಲಿ? ನೀ ಯಾವ ಡ್ರೆಸ್ ಹಾಕತ್ತೀಯ ಹಾಕೊಳಪ್ಪ, ನೀವು ಯಾವ ಊಟ ಮಾಡ್ತೀಯ ಮಾಡು, ನನಗೆ ಯಾಕೆ? ನಾನು ಊಟ ಮಾಡೋದು ನಾ ಮಾಡ್ತೀನಿ, ನೀವು ಊಟ ಮಾಡೋದು ನೀವು ಮಾಡ್ತೀಯ, ಅದು ನಿನ್ನ ಹಕ್ಕು, ಇದು ನನ್ನ ಹಕ್ಕು. Very simple, very simple. ನಾನು ಧೋತಿ ಮತ್ತೆ ಜುಬ್ಬ ಹಾಕತ್ತೀನಿ, ನೀನ್ ಪ್ಯಾಂಟು ಶರ್ಟ್ ಹಾಕೊಂಡಿದ್ರೆ ಹಾಕೋ ನೀನು, ಅಲ್ವಾ? ತಪ್ಪೇನಿದೆ ಇದರಲ್ಲಿ? ತಪ್ಪೇನಿದೆ? ಅದಕ್ಕೆ ಓಟ್ಗೋಸ್ಕರ ರಾಜಕೀಯ ಮಾಡಬಾರ್ದು, ಓಟ್ಗೋಸ್ಕರ ರಾಜಕೀಯ ಮಾಡಬಾರ್ದು. ನಾವು ಓಟ್ಗೋಸ್ಕರ ರಾಜಕೀಯ ಮಾಡಲ್ಲ. ಈ ಸಮಾಜದಲ್ಲಿರ್ತಕ್ಕಂಥ ಬಡವರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಅವ್ರಿಗೆ ನ್ಯಾಯ ಕೊಡ್ಲಿಕ್ಕೋಸ್ಕರವಾಗಿ ನಮ್ಮ ಸರ್ಕಾರ ಕೆಲಸ ಮಾಡ್ತದೆ. ಇದರಿಂದ ವಿಚಲಿತರಾಗ ಪ್ರಶ್ನೆನೇ ಇಲ್ಲ, ಇದರಲ್ಲಿ ರಾಜಿ ಮಾಡ್ಕೊಳ್ಳೋ ಪ್ರಶ್ನೆನೇ ಇಲ್ಲ. ಹಿಜಾಬ್ ಅದು ವಾಪಸ್ ತಗೊಂಡ್ಬಿಡ್ತೀವಿ. ಈಗೇನು ಹಿಜಾಬ್ ಇಲ್ಲ ಈಗ, ನೋ ಹಿಜಾಬ್. ಹಿಜಾಬ್ ಹಾಕೊಂಡು ಹೋಗ್ಬೋದು ಈಗ, ಗೊತ್ತಾಯ್ತಾ? ಹಾ, ಆದೇಶ ವಾಪಸ್ ತಗೊಳ್ಳಿ ಅಂತ ಹೇಳಿದ್ದೀನಿ ನಾನು. ಈಗ ಡ್ರೆಸ್ ಹಾಕೊಳ್ಳೋದು, ಊಟ ಮಾಡೋದು ನಿಮ್ಗೆ ಸೇರಿದ್ದು. ನಾನು ಯಾಕೆ ನಿನಗೆ ಅಡ್ಡಿಪಡಿಸ್ಲಿ? ನೀ ಯಾವ ಡ್ರೆಸ್ ಹಾಕತ್ತೀಯ ಹಾಕೊಳಪ್ಪ, ನೀವು ಯಾವ ಊಟ ಮಾಡ್ತೀಯ ಮಾಡು, ನನಗೆ ಯಾಕೆ? ನಾನು ಊಟ ಮಾಡೋದು ನಾ ಮಾಡ್ತೀನಿ, ನೀವು ಊಟ ಮಾಡೋದು ನೀವು ಮಾಡ್ತೀಯ, ಅದು ನಿನ್ನ ಹಕ್ಕು, ಇದು ನನ್ನ ಹಕ್ಕು. Very simple, very simple. ನಾನು ಧೋತಿ ಮತ್ತೆ ಜುಬ್ಬ ಹಾಕತ್ತೀನಿ, ನೀನ್ ಪ್ಯಾಂಟು ಶರ್ಟ್ ಹಾಕೊಂಡಿದ್ರೆ ಹಾಕೋ ನೀನು, ಅಲ್ವಾ? ತಪ್ಪೇನಿದೆ ಇದರಲ್ಲಿ? ತಪ್ಪೇನಿದೆ? ಅದಕ್ಕೆ ಓಟ್ಗೋಸ್ಕರ ರಾಜಕೀಯ ಮಾಡಬಾರ್ದು, ಓಟ್ಗೋಸ್ಕರ ರಾಜಕೀಯ ಮಾಡಬಾರ್ದು. ನಾವು ಓಟ್ಗೋಸ್ಕರ ರಾಜಕೀಯ ಮಾಡಲ್ಲ. ಈ ಸಮಾಜದಲ್ಲಿರ್ತಕ್ಕಂಥ ಬಡವರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಅವ್ರಿಗೆ ನ್ಯಾಯ ಕೊಡ್ಲಿಕ್ಕೋಸ್ಕರವಾಗಿ ನಮ್ಮ ಸರ್ಕಾರ ಕೆಲಸ ಮಾಡ್ತದೆ. ಇದರಿಂದ ವಿಚಲಿತರಾಗ ಪ್ರಶ್ನೆನೇ ಇಲ್ಲ. ಇದರಲ್ಲಿ ರಾಜಿ ಮಾಡ್ಕೊಳ್ಳೋ ಪ್ರಶ್ನೆನೇ.